ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ನಮಸ್ತೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಆಸಕ್ತಿ ಉಳ್ಳವರಿಗೆ ಇವತ್ತು ನಾವು ಹನ್ನೆರಡು ರಾಶಿಗಳ ಸ್ವಭಾವವನ್ನು ತಿಳಿದುಕೊಳ್ಳೋಣ. ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಹನ್ನೆರಡು ರಾಶಿಗಳನ್ನು ವಿಭಾಗಿಸಲ್ಪಟ್ಟಿದ್ದಾರೆ. ಅದರಲ್ಲಿ ನಾವು ಹುಟ್ಟಿದ ಲಗ್ನದಲ್ಲಿ ಯಾವ ಗುಣವನ್ನು ಪಡೆದಿರುತ್ತೇವೆಯೋ ಆ ಗುಣಗಳನ್ನು ನಾವು ಜೀವನದಲ್ಲಿ ಮೈಗೂಡಿಸಿಕೊಳ್ಳುತ್ತೇವೆ. ಹಾಗಾಗಿ ಈ ವಿವರವನ್ನು ಈಗ ತಿಳಿಯೋಣ. ಈಗ ಮೇಷರಾಶಿ, ಮೇಷರಾಶಿಯ ಅಧಿಪತಿ ಕುಜನಾಗುತ್ತಾನೆ. ಇದು ಸತ್ವಗುಣ ರಾಶಿಯಾಗಿದೆ. ಸತ್ವಗುಣ ಅಂತಂದರೆ ತನಗಿಲ್ಲದೆ ಇದ್ದರೂ ಪರವಾಗಿಲ್ಲ, ಬೇರೆಯವರಿಗೆ ಸಹಾಯ ಮಾಡಬೇಕು ಎನ್ನುವುದು ಸತ್ವಗುಣದ ಸ್ವಾಭಾವಿಕ ಲಕ್ಷಣ. ಹಾಗಾಗಿ ಮೇಷರಾಶಿಯವರು ತನಗೆ ಇಲ್ಲದಿದ್ದರೂ ಪರವಾಗಿಲ್ಲ, ಬೇರೆಯವರಿಗೆ ಸಹಾಯವನ್ನು ಮಾಡಲು ಮುಂದಾಗುತ್ತಾರೆ. ಆದರೆ ಈ ಮನೆಯಲ್ಲಿ ಕುಳಿತ ಗ್ರಹಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಇದು ಸತ್ವಗುಣ ಅಂತಂದರೆ ರವಿ, ಚಂದ್ರ, ಗುರು ಈ ಮೂರು ಗ್ರಹರು ಯಾವುದಾದರೂ ಈ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾರೆ ಸ್ಥಿತವಾಗಿದ್ದರೆ ಅವರು ಏಯ್ಟಿ ಪರ್ಸೆಂಟ್ ಸತ್ವಗುಣವನ್ನು ಹೊಂದಿರುತ್ತಾರೆ ಎಂದು ತಿಳಿಯಬೇಕು. ಹಾಗೆ ಈ ಮೇಷರಾಶಿಯಲ್ಲಿ ಬುಧ, ಶುಕ್ರ ತೆಗೆದುಕೊಂಡರೆ ಇವರಿಗೆ ಸತ್ವಗುಣದ ಜೊತೆಯಲ್ಲಿ ರಜೋಗುಣವು ಸೇರಿರುತ್ತದೆ ಎಂದು ತಿಳಿದುಕೊಳ್ಳಬೇಕು. ರಜೋಗುಣ ಎಂದರೆ ನನಗೆ ನನ್ನ ಜೀವನಕ್ಕೆ ಬೇಕಾದಷ್ಟು ಅನುಭವಿಸಿ ಉಳಿದದನ್ನು ದಾನ ಮಾಡುವುದು. ಇದಕ್ಕೆ ನಾವು ರಜೋಗುಣ ಎನ್ನುತ್ತಾರೆ. ತನಗೆ ಬೇಕಾದ ಅಗತ್ಯತೆಗಳನ್ನು ಪೂರೈಸಿಕೊಂಡ ನಂತರವೂ ಉಳಿದ ಕಾರ್ಯಗಳಾಗಿರಬಹುದು, ಧನವಾಗಿರಬಹುದು, ಬೇರೆ ಯಾವುದೇ ವಸ್ತುವಾಗಿರಬಹುದು, ಬೇರೆಯವರಿಗೆ ಅದನ್ನು ಸಹಾಯ ಮಾಡುವ ಗುಣಕ್ಕೆ ರಜೋಗುಣ ಎಂದು ಕರೆಯುತ್ತಾರೆ. ಹಾಗಾಗಿ ಈ ರಜೋಗುಣ ಸತ್ವಗುಣ ಎರಡು ಈ ರಾಶಿಯವರಲ್ಲಿ ಮಿಲಿತವಾಗಿರುತ್ತದೆ. ಹಾಗೆ ಶನಿ, ಕುಜ, ರಾಹು, ಕೇತು ಈ ಗ್ರಹಗಳೇನಾದರೂ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದರೆ ಅದು ತಮೋಗುಣವಾಗುತ್ತದೆ. ತಮೋಗುಣ ಎಂದರೆ ನನ ನಾನು ದುಡಿದಿದ್ದು ಮತ್ತು ಬೇರೆಯವರು ದುಡಿದಿದ್ದು ನನಗೇ ಬೇಕು ಎನ್ನುವ ಮನೋಭಾವನೆ. ಅಂದರೆ ಬೇರೆಯವರ ಜಮೀನನ್ನು ಅಕ್ವೈರ್ ಮಾಡಿಕೊಳ್ಳುವುದು ಅಥವಾ ಬೇರೆಯವರ ವಸ್ತುಗಳನ್ನು ಕದ್ದು ತರುವುದು, ಅಂದರೆ ಬೇರೆಯವರದು ನನಗೇ ಬೇಕು ಎನ್ನುವ ಅತಿ ಆಸೆ ಉಳ್ಳವರಿಗೆ ತಮೋಗುಣ ಎಂದು ಕರೆಯುತ್ತಾರೆ. ಈ ತಮೋಗುಣದ ಗ್ರಹಗಳು ಶನಿ, ಕುಜ, ರಾಹು, ಕೇತುಗಳೇನಾದರೂ ಮೇಷರಾಶಿಯಲ್ಲಿದ್ದರೆ ಅವರಿಗೆ ಸತ್ವಗುಣದ ಜೊತೆಗೆ ತಮೋಗುಣವೂ ಇರುತ್ತದೆ. ಇಲ್ಲವೆಂದಾದರೆ ಈ ತಮೋಗುಣದ ಗ್ರಹಗಳೇ ಜಾಸ್ತಿ ಇದ್ದರೆ ಶನಿ, ಕುಜ, ರಾಹು, ಕೇತು ಈ ನಾಲ್ಕು ಗ್ರಹಗಳು ಮೇಷರಾಶಿಯಲ್ಲಿದ್ದು ಮೇಷರಾಶಿಯನ್ನು ನೋಡುವುದಾಗಲಿ ಅಥವಾ ಅಶ್ವಿನಿ, ಭರಣಿ, ಕೃತ್ತಿಕ ರಾಶಿಗಳಲ್ಲಿ ಈ ಗ್ರಹಗಳು ಇರುವುದಾಗಲಿ ಇದ್ಯಾವುದಾದರೂ ಇದ್ದಿದ್ದೇ ಆದರೆ ಇವರಿಗೆ ಸತ್ವಗುಣ ಸತ್ವಗುಣ ಇವರಿಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಇರುತ್ತದೆ. ತಮೋಗುಣ ತಮೋಗುಣ ಏಯ್ಟಿ ಪರ್ಸೆಂಟ್ ಇರುತ್ತದೆ. ಹಾಗಾಗಿ ಅಂತಹವರನ್ನು ನಂಬಲು ಅಸಾಧ್ಯ. ಹಾಗೆ ನಾವು ವೃಷಭ ರಾಶಿಯನ್ನು ತೆಗೆದುಕೊಂಡಾಗ ವೃಷಭ ರಾಶಿ ರಜೋಗುಣ ರಾಶಿಯಾಗಿರುತ್ತದೆ. ರಜೋಗುಣ ಅಂತಂದರೆ ನಮಗೆ ಸಾಕಾಗಿ ಉಳಿದದ್ದು ಬೇರೆಯವರಿಗೆ ಕೊಡುವುದು, ಈ ಗುಣವನ್ನು ಇದು ಹೊಂದಿರುತ್ತದೆ. ಹಾಗೆ ಸತ್ವಗುಣದ ಗ್ರಹಗಳು ಬಲ ಇದ್ದರೆ ಸತ್ವಗುಣವನ್ನು ಹೊಂದಿರುತ್ತಾರೆ. ರಜೋಗುಣದ ಗ್ರಹಗಳು ಬಲವಾಗಿದ್ದರೆ ರಜೋಗುಣವನ್ನು ಹೊಂದಿರುತ್ತಾರೆ. ತಮೋಗುಣದ ಗ್ರಹಗಳು ಬಲವನ್ನು ಪಡೆದಿದ್ದರೆ ತಮೋಗುಣ ಎಂದು ಪರಿಗಣಿಸಲ್ಪಡಬೇಕು. ಹೀಗೆ ಮಿಥುನ ರಾಶಿ ಮಿಥುನ ರಾಶಿ ಸ್ವಾಭಾವಿಕವಾಗಿ ತಮೋಗುಣ ಉಳ್ಳದ್ದು. ತಮೋಗುಣ ಉಳ್ಳ ರಾಶಿಯ ಅಧಿಪತಿ ಬುಧನಾಗಿರುತ್ತಾನೆ. ಈ ರಾಶಿಯಲ್ಲಿ ರವಿ, ಚಂದ್ರ, ಗುರು ಈ ಗ್ರಹಗಳು ಸ್ಥಿತವಾಗಿ ಡಿಗ್ರಿಯಲ್ಲಿ ಬಲ ಪಡೆದಿದ್ದರೆ ಇದು ತಮೋಗುಣ ರಾಶಿಯಾದರೂ ಸಹ ಸತ್ವಗುಣವನ್ನು ಹೊಂದಿರುತ್ತಾರೆ. ಅದೇ ರೀತಿ ರಜೋಗುಣ ಗ್ರಹಗಳು ಮೆಜಾರಿಟಿ ಪಡೆದಿದ್ದರೆ ರಜೋಗುಣವನ್ನು ಹೊಂದಿರುತ್ತಾರೆ. ಹಾಗೆ ತಮೋಗುಣದ ಗ್ರಹಗಳು ಮೆಜಾರಿಟಿಯನ್ನು ಹೊಂದಿದ್ದಾರೆ ಹೊಂದಿದ್ದರೆ ತಮೋಗುಣವನ್ನು ಮೈಗೂಡಿಸಿಕೊಳ್ಳುತ್ತಾರೆ. ಈಗ ಇನ್ನೊಂದು ನೋಡೋಣ, ಇದು ಮಿಶ್ರಗುಣ. ಅಂದರೆ ನಿಮಗೆ ಸತ್ವಗುಣದ ರವಿ ಇದ್ದು ತಮೋಗುಣದ ಶುಕ್ರ ಇದ್ದು ಸತ್ವ ತಮೋಗುಣದ ಶನಿ ಇದ್ದರೆ ಶನಿ ಇದ್ದರೆ ಇದು ಸತ್ವ, ರಜೋಗುಣ, ತಮೋಗುಣ ಮೂರು ಗ್ರಹಗಳು ಒಂದು ರಾಶಿಯಲ್ಲಿ ಸ್ಥಿತವಾಗಿದ್ದರೆ ಅವರು ಯಾವುದಕ್ಕೆ ಗಂಟು ಬೀಳುವುದಿಲ್ಲ, ಉದಾಸೀನ ಮನಸ್ಥಿತಿಯವರಾಗಿರುತ್ತಾರೆ. ಅಂದರೆ ಯಾರಿಗೇನಾದರೂ ಆಗಲಿ ನಮಗೇಕಪ್ಪ ಎಂಬ ನಿಲುವನ್ನು ತಳೆದಿರುತ್ತಾರೆ.
ಹೀಗೆ ಹನ್ನೆರಡು ರಾಶಿಗಳಿಗೆ ಗುಣವನ್ನು ನಾವು ನೋಡಬೇಕು. ಕಟಕ ರಾಶಿಯು ಸತ್ವಗುಣವನ್ನು ಹೊಂದಿರುತ್ತದೆ, ಸಿಂಹ ರಾಶಿಯು ರಜೋಗುಣವನ್ನು ಹೊಂದಿರುತ್ತದೆ, ಹಾಗೆ ಕನ್ಯಾ ರಾಶಿಯು ತಮೋಗುಣವನ್ನು ಹೊಂದಿರುತ್ತದೆ, ತುಲಾ ರಾಶಿಯು ಸತ್ವಗುಣವನ್ನು ಹೊಂದಿರುತ್ತದೆ, ವೃಶ್ಚಿಕ ರಾಶಿಯು ರಜೋಗುಣವನ್ನು ಹೊಂದಿರುತ್ತದೆ, ಧನಸ್ಸು ರಾಶಿಯು ತಮೋಗುಣವನ್ನು ಹೊಂದಿರುತ್ತದೆ, ಮಕರ ರಾಶಿಯು ಸತ್ವಗುಣವನ್ನು ಹೊಂದಿರುತ್ತದೆ, ಕುಂಭ ರಾಶಿಯು ರಜೋಗುಣವನ್ನು ಹೊಂದಿರುತ್ತದೆ, ಮೀನ ರಾಶಿಯು ತಮೋಗುಣವನ್ನು ಹೊಂದಿರುತ್ತದೆ. ಇವು ಸ್ವಾಭಾವಿಕ, ಅಂದರೆ ತನ್ನ ಮೂಲ ರಾಶಿಯ ಗುಣ. ಅದು ಈ ಸ ಫಿಕ್ಸಲ್ಲಿ ಬರೆದಿದ್ದೀನಲ್ಲ, ಈ ಇವೆಲ್ಲ ಮೂಲ ಸ್ವಾಭಾವಿಕ ಲಕ್ಷಣಗಳು, ಆ ರಾಶಿಯ ಸ್ವಾಭಾವಿಕ ಲಕ್ಷಣಗಳು. ಅದಕ್ಕೆ ಬೇರೆ ಗುಣದ ಗ್ರಹಗಳು ಬಂದು ಬಲ ಪಡೆದುಕೊಂಡರೆ ಆ ಗುಣಗಳು ಮಿಶ್ರಿತವಾಗಿರುತ್ತದೆ. ತಮೋಗುಣದ ರಾಶಿಗಳು ಬಲ ಪಡೆದಿದ್ದರೆ ತಮೋಗುಣವನ್ನು ಹೊಂದಿರುತ್ತದೆ, ರಜೋಗುಣದ ಗ್ರಹಗಳು ಬಲವನ್ನು ಪಡೆದಿದ್ದರೆ ರಜೋಗುಣವನ್ನು ಹೊಂದಿರುತ್ತಾರೆ. ಹಾಗೆ ಸತ್ವಗುಣದ ಗ್ರಹಗಳ ಬಲವನ್ನು ಹೊಂದಿದ್ದರೆ ಸತ್ವಗುಣವನ್ನು ಹೊಂದಿರುತ್ತದೆ ಹೊಂದಿರುತ್ತಾರೆ. ಅವರು ಜೀವನ ಪೂರ್ತಿ ಅದೇ ಗುಣವನ್ನು ಹೊಂದಿರುತ್ತಾರೆ. ಸ್ವಲ್ಪ ರಾಶಿಗಳು ದೆಸೆಗಳು ಬದಲಾದರೆ, ಈಗ ಗುರುವಿನ ದೆಸೆ ಬದಲಾದರೆ ಇವರಿಗೆ ತಮೋಗುಣ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಹಾಗೆ ಶು ಕುಜನ ದೆಸೆ ಶುರುವಾದರೆ ಇವರಿಗೆ ರಜೋಗುಣದ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಹಾಗೆ ಶುಕ್ರನ ದೆಸೆ ಶುರುವಾದರೆ ಸತ್ವಗುಣ ಪ್ರಧಾನವಾಗಿರುತ್ತದೆ. ಅಂದರೆ ತನ್ನ ಮೂಲ ರಾಶಿಯ ಗುಣದ ಜೊತೆಗೆ ಈ ಗುಣವು ಅವರಿಗೆ ಜೀವನದಲ್ಲಿ ಅಳವಡಿಸಲಾಗಿರುತ್ತದೆ. ಸ್ವಾಭಾವಿಕ ಲಕ್ಷಣಗಳು ಸ್ವಾಭಾವಿಕವಾಗಿ ಬಂದ್ಬಿಟ್ಟಿರುತ್ತೆ ಅದು. ಇದಕ್ಕೇನಾದರೂ ಬೇರೆ ಗುಣಗಳ ಗ್ರಹಗಳು ಬಲವನ್ನು ಪಡೆದು ಅದು ಚೇಂಜ್ ಆಗುತ್ತದೆ. ಹಾಗಾಗಿ ನಾವು ಈ ಹನ್ನೆರಡು ರಾಶಿಗಳಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ತಿಳಿಯಬಹುದು. ಯಾವುದೇ ರಾಶಿಯಲ್ಲಿ ಶನಿ, ಕುಜ, ರಾಹು, ಕೇತು ಗ್ರಹಗಳು ಬಲವನ್ನು ಪಡೆದರೆ ಅವರು ಜೀವನ ಪೂರ್ತಿ ಅವರು ತಮೋಗುಣದವರಾಗೇ ಇರುತ್ತಾರೆ, ಕೆಟ್ಟವರಾಗೇ ಇರುತ್ತಾರೆ. ಅವರು ಮಾಡುವುದೇ ಕೊಲೆ, ಸುಲಿಗೆ ಮೊದಲಾದ ಅಪರಾಧಗಳನ್ನು ಮಾಡುತ್ತಾ ಇರುತ್ತಾರೆ. ಬುಧ ಶುಕ್ರ ಗ್ರಹಗಳು ರಾಶಿಯಲ್ಲಿದ್ದರೆ ರಜೋಗುಣವನ್ನು ಹೊಂದಿರುತ್ತಾರೆ ಹೊಂದಿರುತ್ತಾರೆ. ಅಂದರೆ ನನಗೆ ಸಾಕಾಗಿದ್ದು ಬೇರೆಯವರಿಗೆ ಕೊಡುವುದು. ಹೀಗೆ ರವಿ, ಚಂದ್ರ, ಗುರುಗ್ರಹಗಳು ರಾಶಿಯ ಬಲ ಪಡೆದಿದ್ದರೆ ಸತ್ವಗುಣವನ್ನು ಹೊಂದಿರುತ್ತದೆ. ಆಗ ನನಗೆ ಇಲ್ಲದಿದ್ದರೂ ಪರವಾಗಿಲ್ಲ, ನಾನು ಬೇರೆಯವರಿಗೆ ಸಹಾಯ ಮಾಡಬೇಕು ಎನ್ನುವ ಮನೋಭಾವನೆ ಅವರಲ್ಲಿ ಇರುತ್ತದೆ. ವಂದನೆಗಳು.